ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಉತ್ತರ ಕರ್ನಾಟಕದ ಭಾಳ ಫೇಮಸ್ ಆಗಿರೋಂಥ ಜೋಳದ ರೊಟ್ಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ಈ ಥರ ಹೊಟ್ಟೆ ಉಬ್ಬಿ ಬರಬೇಕು, ಆ ಥರ ಇಷ್ಟು ಚೆನ್ನಾಗಿ ಬಂದವು ರೊಟ್ಟಿ, ಸಾಫ್ಟಾಗಿ ಮೆತ್ತಗೆ, ಆಮೇಲೆ ಹೆಲ್ದಿ ಕೂಡ. ಈ ಇದನ್ನ ಮಾಡೋದನ್ನ ಈಸಿಯಾಗಿ ಸಣ್ಣ ಸಣ್ಣ ಟಿಪ್ ಮೂಲಕ ಪ್ರತಿಯೊಬ್ಬರು ಹೊಸದಾಗಿ ಮಾಡೋರು ಎಲ್ಲರೂ ಕಲಿಬೋದು. ಆ ಥರ ಟಿಪ್ಸ್ ಶೇರ್ ಮಾಡ್ಕೋತಾ ನಿಮ್ಮ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೋತೀನಿ. ಜೋಳದ ರೊಟ್ಟಿ ಮಾಡೋದು ಹೆಂಗಂತೇಳಿ. ಅದೇನು ಬಡಿಯೋದೇನು ಬೇಡ, ಬಡಿದನ್ನು ಜೋಳದ ರೊಟ್ಟಿ ಈಸಿಯಾಗಿ ಮಾಡೋ ಒಂದು ಮೆಥಡ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನೋಡ್ತಿರ್ಬೋದು ನೀವು ರೊಟ್ಟಿ ಏನು ಸಖತ್ತಾಗಿ ಬಂದವು, ನೋಡಿದರೆ ತಿನ್ಬೇಕು ಅನ್ನಿಸ್ತೈತಿ. ರೊಟ್ಟಿ ಜೊತೆಗೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಸೂಪರ್ ಕಾಂಬಿನೇಷನ್. ಬರ್ರಿ ಈ ರೆಸಿಪಿ ಮಾಡೋದು ಹೆಂಗಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ನೋಡಿರಿ, ಫಸ್ಟಿಗೆ ಜೋಳದ ರೊಟ್ಟಿ ಮಾಡಬೇಕಾದ್ರೆ ಫಸ್ಟಿಗೆ ನಾವು ಮಾಡೋಂಥದ್ದು ಒಂದು ಸಣ್ಣ ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಡ್ಬೇಕು ರೀ. ಅದಕ್ಕೆ ನಾವು ನಮ್ಮ ಕಡೆ ಭಾಷೆದೊಳಗೆ ಜಿಗಟು ಹಾಕೋದಂತ ಹೇಳ್ತೀವಿ. ಆ ಕಡೆ ಜಿಗಟು ಕುದಿಯಕತ್ತೈತ್ರಿ. ಇಲ್ಲಿ ನಾನು ಹಿಟ್ಟು ಸಾಣಿಸ್ಕೊಂಡು ಈ ಥರ ನಡುವೆ ಒಂದು ಸ್ವಲ್ಪ ಹೋ ಈ ಥರ ಕೈಯಲ್ಲೇ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಜಿಗಟು ಹಾಕಕ್ಕೆ ಅದ್ರೊಳಗೆ ಜಿಗಟು ಮತ್ತು ಹೊರಗಡೆ ಅನ್ ಜಿಗಟು ಅಂತಲೇ ಏನು ಉಪಯೋಗ ಮಾಡ್ತೀನಿ ರೀ ನಾನು. ಅಂದ್ರೆ ಅದು ಕುದೀತಿರೋ ಬಿಸಿನೀರು. ಈಗ ನೋಡಿರಿ, ಅದ್ರೊಳಗೆ ಹಾಕಿ ಪೂರ್ತಿ ಫಸ್ಟಿಗೆ, ಯಾಕಂದ್ರೆ ಜಿಗಟು ಹೆಂಗಿರ್ಬೇಕು ಗೊತ್ತ್ರಿ, ಕುದಿ ಕುದಿ ಫುಲ್ ಕುದೀತಿರ್ಬೇಕು, ಎಲ್ಲ ಬಬ್ಬಲ್ಸ್ ಬಂದಿರಬೇಕು. ಆ ಥರ ಆಗೋವರ್ಗು ಕುದಿಸ್ಕೋಬೇಕು. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ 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 ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಆ ಜಿಗಟನ್ನ ಜೋಳದ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡುವಾಗ ನೆನಪಿರಲಿ, ನೀವು ಜಿಗಟು ಎಷ್ಟು ತೊಗೊಂಡಿರ್ತೀರ ಅದಕ್ಕೇನು ಅಳತೆ ಸ್ವಲ್ಪ ರೊಟ್ಟಿ ಆ ಥರ ಆಗ್ತಾವೆ. ನೀವೇನಾದರೂ ಜಿಗಟು ಜಾಸ್ತಿಯಾಗಿ ತೊಗೊಂಡ್ರಂದ್ರೆ ರೊಟ್ಟಿ ಸಾಫ್ಟಾಗಿ ಮೆದುವಾಗಿ ಬರ್ತೈತಿ. ಜಿಗಟು ಏನಾದರೂ ಕಡಿಮೆ ಅಂತ ಮಾಡ್ಕೊಂಡಿದ್ರೆ, ಕಡಿಮೆ ನೀರು ಹಾಕ್ಕೊಂಡಿದ್ರೆ ಅಂದ್ರೆ ಭಾಳ ರಫ್ ಆಗ್ತಾವೆ ರೊಟ್ಟಿ, ಅಂದ್ರೆ ಬಿರ್ಸು ಬಿರ್ಸು ಆಗ್ತಾವೆ ರೀ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿರಿ. ನಿಮ್ಗೆ ಸಾಫ್ಟಾಗಿಂದ ರೊಟ್ಟಿ ಬೇಕು, ಉಬ್ಬಿ ಬರೋಂಥ ರೊಟ್ಟಿ ಬೇಕು ಅಂತಂದ್ರೆ ನೀವು ಸ್ವಲ್ಪ ಜಿಗಟು ಜಾಸ್ತಿನ ಅಂದ್ರೆ ಒತ್ತಿಗೆ ಇಟ್ಕೊಂಡು ಹಾಕೋರಿ. ಈಗ ನೋಡ್ತಿರ್ಬೋದು, ಇಷ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನ ನಾದೋದು ಇದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿ ಸುಮ್ಮ ಸುಮ್ಮನೆ ಎಲ್ರಿಗೂ ಮಾಡೋಕೆ ಬರೋದಿಲ್ಲ, ಸ್ಟಾರ್ಟಿಂಗಲ್ಲಿ ಕಷ್ಟನೇ ಆಗುತ್ತೆ. ಆದ್ರೆ ಕಲ್ತ್ರೆ ಯಾವುದೂ ಕಷ್ಟ ಏನಲ್ಲ ರೀ, ಏನು ಬ್ರಹ್ಮವಿದ್ಯೆ ಏನಲ್ಲ, ಕಲಿಬೋದು. ಈಗ ಈ ಥರ ಮಾಡಿ ಈಗ ಇದನ್ನ ನಾದ್ಬೇಕು ಸ್ನೇಹಿತರೆ. ನಾದುವಾಗ ಯಾಕಂದ್ರೆ ಬಹಳ ಬಿಸಿ ಇರುತ್ತೆ ನೀರು ಹಾಕಿರೋದು, ನೋ ಹುಷಾರಾಗಿ ಅದನ್ನ ನಾದ್ಕೋತಾ ಬರ್ರಿ. ಒಣ ಹಿಟ್ಟಿನ ಜೊತೆಗೆ ಎಷ್ಟು ಸಾಧ್ಯನೋ ನಿಮ್ಮ ಕೈ ಬಿಸಿ ಎಷ್ಟು ತಡೆಯುತ್ತೋ ಅಷ್ಟನ್ನು ನೀವು ಅದನ್ನ ಜಿಗಟನ್ನು ಎಲ್ಲ ಆಲ್ಮೋ ಎಲ್ಲ ಬಿ ರ ಹಿಟ್ಟು ಐತಲ್ಲ ಜೋಳದ ಹಿಟ್ಟು, ಅದ್ರ ಜೊತೆ ಮಿಕ್ಸ್ ಮಾಡೋಕೆ ಪ್ರಯತ್ನ ಪಡಿರಿ. ಹಂಗೆ ಮಾಡೋದ್ರಿಂದ ಜಿಗುಟು ಎಲ್ಲ ಕಡೆ ಇಷ್ಟು ಹಿಟ್ಟಿಗೆ ಸೇರ್ಕೋತೈತಿ. ಆ ಹಿಟ್ಟನ್ನ ಈಸಿ ಕಲಿಸ್ಬೋದು. ಅಂದ್ರೆ ಪರ್ಫೆಕ್ಟ್ ಆಗಿರೋಂಥ ರೊಟ್ಟಿ ಬರ್ಬೇಕಂದ್ರೆ ಈಗ ನಾ ಈಗೇನು ಹೇಳ ಹೇಳಾಕತ್ತೀನಲ್ರಿ, ಅದೊಂದು ಅದೊಂದಿಷ್ಟು ಕೆಲವೊಂದು ಟಿಪ್ಸ್ ಎಲ್ಲ ಫಾಲೋ ಮಾಡಿರಿ, ಈಸಿಯಾಗಿ ಬರುತ್ತೆ ರೊಟ್ಟಿ ಮಾತ್ರ. ಹಾಗಾಗಿ ಫಸ್ಟಿಗೆ ನಾವು ಈ ಥರ ಪೂರ್ತಿ ಎಲ್ಲ ಅದನ್ನ ಜಿಗಟನ್ನ ಒಣ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ನಾದ್ತಾ ನಾದ್ತಾ ಹೆಂಗಂದ್ರೆ ಅದು ಗಟ್ಟಿ ಬರುವ ಅಂದ್ರೆ ಪೂರ್ತಿ ಗಟ್ಟಿ ಅಲ್ಲ, ಪೂರ್ತಿ ಮಿದುವಲ್ಲ, ಆ ಥರ ಇರಬೇಕು ಜೋಳದ ಹಿಟ್ಟು. ಅದಕ್ಕೆ ನಾವು ಕಟಕ್ ರೊಟ್ಟಿ ಏನಾದರೂ ಮಾಡ್ತೀವಿ ಅಂದ್ರೆ ಭಾಳ ಗಟ್ಟಿ ನಾದ್ಕೋಬೇಕಾಗತ್ತೆ. ಇಲ್ಲ ನಾವು ತಿನ್ನಕ್ಕೆ ಮಾಡ್ತೀವಿ, ಸಾಫ್ಟಾಗಿ ಬರಲ್ಲ ನಮ್ಗೆ ರೊಟ್ಟಿ ಅಂದ್ರೆ ಮೀಡಿಯಮ್, ಅತಿ ಅಂದ್ರೆ ತೆಳು ಮಾಡ್ಕೋಬೇಡ್ರಿ. ಮೀಡಿಯಮ್ಮಾಗಿ ಹಿಂಗೆ ನಾವು ಚಪಾತಿಗೆ ನಾದ್ಕೋತೀವಲ್ಲ ಆ ಹದಕ್ಕಿಂತ ಒಂಚೂರು ಗಟ್ಟಿ ಇದ್ರೆ ಸಾಕು ನಮ್ಗೆ ರೊಟ್ಟಿ ಹಿಟ್ಟು. ನೋಡ್ತಿರ್ಬೋದು ಈ ಹದಕ್ಕೆ ಒಂದು ನಾದ್ಕೋಬೇಕು ಜೋಳದ ಹಿಟ್ಟನ್ನು. ನಾದುವಾಗ ಭಾಳ ಏನದು ಚರ ಚರ ಅಂತೇಳಿ ನಾದ್ಬೇಕು ರೀ. ಯಾಕಂದ್ರೆ ರೊಟ್ಟಿ ಸುತ್ತ ಏನದು ಸೀಳದೆ ಇರಂಗೆ ರೌಂಡಾಗಿ ಚೆಂದಾಗಿ ಬರ್ಬೇಕಂದ್ರೆ ನಾದೋದ್ರೊಳಗೆ ಭಾಳ ಇಂಪಾರ್ಟೆಂಟ್ ಐತಿ. ಕರೆಕ್ಟಾಗಿ ನಾದ್ಕೊಳ್ಳೋದು ಇರ್ತೈತಿ ಜೋಳದ ಹಿಟ್ಟನ್ನ. ಇದನ್ನು ಜಿಗಟು ಹಾಕ್ಕೊಂಡು ಹಿಟ್ಟು ನಾದ್ಕೊಂಡ್ವಿ ಅಂದ್ರೆ ಅರ್ಧ ಕೆಲಸ ಮುಗೀತು, ರೊಟ್ಟಿ ಕಲ್ತಂಗೆ ನಾವು. ನೆಕ್ಸ್ಟ್ ಇಲ್ಲಿಂದ ಸ್ಟ್ಯಾಂಗ್ ಸ್ಟಾರ್ಟಿಂಗ್ ಸ್ವಲ್ಪ ರೊಟ್ಟಿ ಬಡಿಯೋದು ಎಲ್ರಿಗೂ ಸ್ವಲ್ಪ ತ್ರಾಸಾಗುತ್ತೆ. ಬಡಿಯೋಕೆ ನಮ್ಗೆ ಬರೋದಿಲ್ಲ ನನ್ನ ಅಂತ ಅನ್ನೋರಾದರೆ ನನಗೆ ಬಡಿಯೋಕೆ ಬರುತ್ತೆ, ಆದರೆ ನನ್ನ ಕೈ ನೋವು ಇರೋದ್ರಿಂದ ನಾ ಯಾವತ್ತೂ ರೊಟ್ಟಿ ಬಡಿಯೋದಿಲ್ಲ. ಅದಕ್ಕೊಂದು ಸೊಲ್ಯೂಷನ್ ಐತಿ. ಬಡಿಯೋಕೆ ಬರದೇ ಇದ್ರೂ ನಾವು ರೊಟ್ಟಿ ಮಾಡ್ಕೊಬೋದು. ಏನಪ್ಪ ಅಂದ್ರೆ ಲಟ್ಟಿಸ್ಕೊಬೋದು. ಈ ಥರ ನಾವು ಚಪಾತಿ ಉದ್ದ ಲಟ್ ಲಟ್ಟಣಿಗೆ ಇರುತ್ತಲ್ಲ ರೀ, ಅದಕ್ಕೊಂದು ಪೇಪರ್ ಹಾಳೆ ಸುತ್ತಿ ಆ ಕಡೆ ಈ ಕಡೆ ರಬ್ಬರ್ ಹಾಕಿ ಇಟ್ಕೊಂಡ್ರೆ ಸಾಕು. ನಾವು ನಮ್ಮ ಸೈಡ್ ಈಗ ಬಡಿಯೋದು ಆಗದೇ ಇದ್ದರೆ ಈ ಥರ ಮಾಡ್ಕೊಂಡಿರ್ತೀವಿ. ನೀವು ಈ ಥರ ಮಾಡ್ಕೊಂಡಿರಿ. ಅದನ್ನ ಹಾಕಿ ಕವರ್ ಹಾಕಿ ಈ ಥರ ಲಟ್ಟಿಸ್ಕೊಬೋದು. ಈಸಿಯಾಗಿ ರೊಟ್ಟಿ ದೊಡ್ಡದಾಗುತ್ತಾ. ಕೆಳಗಡೆ ಆಗಾಗ ಹಿಟ್ಟು ಹಾಕ್ಕೋತ ಈ ಥರ ಒಂದು ಲೆವೆಲ್ಗೆ ಲಟ್ಟಿಸ್ಕೋರಿ. ಆಮೇಲೆ ಕೆಳಗಡೆ ಅಲ್ಲ, ಸೆಂಟ್ರು ದಪ್ಪ ಸುತ್ತ ತೆಳ್ಳ, ಇಲ್ಲ ಬಾರ್ಡ್ರ್ ಎಲ್ಲ ದಪ್ಪ ಬಿಟ್ಟು ನಡುವೆ ಪೂರ್ತಿ ತೆಳ್ಳಗೆ ಮಾಡ್ಕೋಬೇಡ್ರಿ. ಹಾಗಿದ್ರೆ ರೊಟ್ಟಿ ಬೇಯುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾವೆ, ಒಂದೊಂದು ಕಡೆ ಸೀದು ಬಿಡ್ತೈತಿ ಎಲ್ಲಿ ತೆಳ್ಳಗಿರುತ್ತೆ ಅಲ್ಲಿ. ಹಾಗಾಗಿ ಎಲ್ಲ ಕಡೆ ಈವನ್ನಾಗಿ ನೋಡಿಕೊಂಡು ಲಟ್ಟಿಸ್ರಿ, ಆವಾಗ ರೊಟ್ಟಿ ಪರ್ಫೆಕ್ಟಾಗಿ ಬರ್ತೈತಿ. ಈಗ ಒಂದು ರೊಟ್ಟಿ ಲಟ್ಸೀನಿ ರೀ ನಾನು. ಲಟ್ಟಿಸೋದು ಮಾಮೂಲಿ ಹಿಂಗೆ ಹೇಗೂ ನೀವು ಚ ಎಲ್ಲರೂ ಚಪಾತಿ ಲಟ್ಸೋದಂತ ಮಾಮೂಲಿ ಎಲ್ರಿಗೂ ಗೊತ್ತಿದ್ದೇ ಇರ್ತೈತಿ ಎಲ್ಲ ಸೈಡ್ನವ್ರಿಗೂ. ಅದೇ ಥರ ರೊಟ್ಟಿನ ಹಾಗೆ ಲಟ್ಟಿಸ್ಕೋಬೇಕು ಅಷ್ಟೇ. ಹಿಟ್ಟು ಒಂದನ್ನು ಪ್ರತಿ ರೊಟ್ಟಿ ಮಾಡುವಾಗೂ ಒಂದು ಚೂರು ಚೂರು ಹಿಟ್ಟು ತೊಗೋತಿರಲ್ಲ ನೀವು, ಎಷ್ಟು ರೊಟ್ಟಿ ಮಾಡೋಕೆ ಹೋಗಿ ತೊಗೊಳ್ತಿರಲ್ಲ, ಅದನ್ನು ಪದೇ ಪದೇ ಸ್ವಲ್ಪ ಮಿದ್ಕೊಂಡು ರೊಟ್ಟಿ ತಟ್ಟಕ್ಕೆ ಚಾಲು ಮಾಡಿರಿ, ಉದ್ದಕ್ಕೆ ಚಾಲು ಮಾಡಿರಿ. ಆವಾಗ ರೊಟ್ಟಿ ಸುತ್ತ ಸೀಳೋದಿಲ್ಲ. ಇದೊಂದು ಟಿಪ್ಪು, ಇದೊಂದು ಫಾಲೋ ಮಾಡಿರಿ. ಈಗ ಹಾಕಿದ ಕೂಡಲೇ ಸ್ವಲ್ಪ ಹೊತ್ತು, ಯಾಕಂದ್ರೆ ಫಸ್ಟ್ನೇ ರೊಟ್ಟಿ ಸ್ವಲ್ಪ ಬೇಯಕ್ಕೆ ಬಿಡಿರಿ. ಬಿಟ್ಟಿಂದ ನೀರು ಹಚ್ಬೇಕು. ಯಾಕಂದ್ರೆ ಲಟ್ಸುವಾಗ ಒಣ ಹಿಟ್ಟು ಹಾಕಿರ್ತೀವಲ್ಲ ರೀ ಕೆಳಗಡೆ, ಅದೆಲ್ಲ ಹೋಗಲಿ ಅಂತೇಳಿ ನೀರು ಹಚ್ಚೋದು. ಈ ಥರ ಒಂದು ಬಟ್ಟೆ ಎದ್ದಿ ಆ ತಣ್ಣೀರೊಳಗೆ ಈ ಥರ ಒರೆಸ್ಬೇಕು. ತಣ್ಣೀರು ನೆನಪಿರಲಿ ಅಷ್ಟೇ, ಮತ್ತೇನಿಲ್ಲ. ಇದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿರಿ. ಇದು ಹೆಂಗಂದ್ರೆ ಬಬ್ಬಲ್ಸ್ ಎಲ್ಲ ಬಂದಿರ್ತೈತಿ ಕೆಳಗಡೆಯಿಂದ ನೋಡ್ತಿರ್ಬೋದು ನೀವು, ಲೈಟಿಗೆ ಬರಾಕತ್ತೈತಿ ಪೂರ್ತಿಗೆ. ಆ ಥರ ಎಲ್ಲ ಬಬಲ್ಸ್ ಎಲ್ಲ ಬಂದಮೇಲೆ ರೊಟ್ಟಿನ ಟರ್ನ್ ಮಾಡಿ ಮತ್ತು ಇನ್ನೊಂದು ಸ ಕಡೆಗೆ ಬೇಯಿಸ್ಕೋಬೇಕಾಗತ್ತೆ ರೀ. ಫಸ್ಟ್ನೇ ರೊಟ್ಟಿ ಮಾಮೂಲಿ ಹಂಚು ಕಡಿಮೆ ಕಾದಿರುತ್ತೆ, ಸಣ್ಣ ಇಟ್ಟಿರ್ತೀವಿ ಹಿಟ್ಟು ನಾದೋವರೆಗಿನೂ ಅದು ಸ್ವಲ್ಪ ಹಾಗೆ ಇರುತ್ತೆ. ಆಮೇಲೆ ಮಾಡ್ತಾ ಮಾಡ್ತಾ ಅವು ರೊಟ್ಟಿಗೆ ಏನು ಏನು ಗೊತ್ತಾ, ಬೇಯ್ಸೋದು ಇಂಪಾರ್ಟೆಂಟ್ ಇರ್ತೈತಿ. ರೊಟ್ಟಿ ಒಳಗೆ ಕರೆಕ್ಟಾಗಿ ಬೇಯ್ಸೋ ಬೇಯ್ಸೋದು ಇರ್ತೈತಿ.
ಈ ಥರ ಇನ್ನೊಂದು ಸ ಇನ್ನೊಂದು ಕಡೆ ಟರ್ನ್ ಮಾಡಿ ಈ ಕಡೆಯೂ ಬೇಯಿಸ್ಕೋಬೇಕು ರೀ. ಎಲ್ಲಿ ಸ್ವಲ್ಪ ಹಸಿ ಹಸಿ ಅನಿಸುತ್ತೋ ಅಲ್ಲಿ ಚಪಾತಿ ಎಲ್ಲ ನೀವು ಬೇಯಿಸ್ತೀರಲ್ಲ, ಒಂದು ಬಟ್ಟೆ ತೊಗೊಂಡು ಒತ್ತಿ ಒತ್ತಿ ಆ ಥರ ನೀವು ಮಾಡ್ಕೋಬೋದು. ನಮ್ಗೆ ಮಾಮೂಲಿ ಗೊತ್ತೈತೆ, ನಾ ಕೈಲೇ ಜಾಸ್ತಿ ಬೇಯಿಸೋದು ಒಳ್ಸೋದು ಎಲ್ಲ ಮಾಡೋದು, ರೊಟ್ಟಿ ಟರ್ನ್ ಮಾಡೋದು ಅದೆಲ್ಲ. ನಾ ಬಟ್ಟೆ ಏನು ಸಪ್ರೇಟಾಗಿ ತೊಗೊಳೋದಲ್ಲ, ಎಲ್ಲಿ ಹಸಿ ಅನಿಸುತ್ತೋ ಆ ಥರ ಬೆರಳಲ್ಲೇ ಒತ್ತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ತೀನಿ. ನೋಡ್ತಿರ್ಬೋದು ಈಗ ಆ ಸೈಡನ್ನು ಬೇಯ್ತಿ, ಇನ್ನೊಂದು ಇನ್ನೊಂದು ಸರಿನ ಟರ್ನ್ ಮಾಡಿಕೊಂಡು ಆ ಹಂಚಿನ ಸೈಡೆಲ್ಲ ಹಸಿ ಹಸಿ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡ್ರಿ ನಾನು ಮಾಡೋದ್ನೆಲ್ಲ ಆ ಥರ ಮಾಡ್ಕೊಂಡ್ರೆ ಆಯಿತು ರೊಟ್ಟಿ. ಇಷ್ಟೇ. ಈ ರೊಟ್ಟಿ ಮಾಡೋದೇನು ದೊಡ್ಡ ಕ್ಯಾ ಗುಡ್ದಂಥ ಕೆಲಸ ಅಲ್ಲ. ಆದ್ರೆ ಹಿಟ್ಟು ನಾದ್ಕೊಳ್ಳೋದ್ರಾಗ ಸ್ವಲ್ಪ ಏನೋ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಯಾಕಂದ್ರೆ ಬಿಸಿ ಜಿಗಟು ಹಾಕಿರ್ತೀವಿ, ಕೈ ಸುಡ್ತಿರ್ತೈತಿ. ಸ್ವಲ್ಪ ರೊಟ್ಟಿ ಒಳಗೆ ಶಕ್ತಿ ಬೇಕು ರೀ, ಗಟ್ಟಿ ರೊಟ್ಟಿ ಬೇಕು, ಸಾಫ್ಟಾಗಿರುವಂಥ ಉಬ್ಬಿ ಬರೋಂಥ ರೊಟ್ಟಿ ಬೇಕಂದ್ರೆ ಅಷ್ಟೇ. ಮತ್ತೇನಿಲ್ಲ, ಈಸಿಯಾಗಿ ಕಲ್ತ್ಕೊಬೋದು. ಫಸ್ಟ್ ಒಂದನೇ ಸರಿ ಎರಡನೇ ಸರಿ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ಹೋದ್ರೆ ಈಸಿಯಾಗಿ ಕಲ್ತ್ಕೊಂಬಿಡ್ಬೋದು. ನಾನು ಕೂಡ ನಂಗೆ ರೊಟ್ಟಿ ತಿನ್ನೋದಷ್ಟೇ ಗೊತ್ತಿತ್ತು, ಮಾಡೋದು ಗೊತ್ತಿರಲಿಲ್ಲ. ಆಮೇಲೆ ಕಲಿತಾ ಕಲಿತಾ ಈಗ ರೊಟ್ಟಿ ಮಾಡೋದು ಪರ್ಫೆಕ್ಟಾಗಿ ರೊಟ್ಟಿ ಮಾಡ್ತೀನಿ. ಆದ್ರೆ ಬಡಿಯೋದಿಲ್ಲ, ನಾನು ಕೂಡ ಲಟ್ಟಿಸ್ತೀನಿ ರೀ. ಕೆಲವು ಮಂದಿಗೆ ಬಡಿಯೋದು ಅಷ್ಟು ಏನು ಕಂಫರ್ಟ್ ಇರೋದಿಲ್ಲ, ಲೇಟ್ ಆಗ್ತಿರ್ತವೆ ರೊಟ್ಟಿ ಮಾಡೋದು. ಸುಮ್ಮನೆ ಈ ಕಡೆ ಗ್ಯಾಸ್ ವೇಸ್ಟ್ ಆಗ್ತಿರ್ತೈತಿ. ನನಗೆ ಕೂಡ ಹಾಗೆ, ನಾನು ಬಡಿಯೋದ್ರಿಂದನೂ ಸ್ವಲ್ಪ ಲೇಟ್ ಮಾಡ್ತೀನಿ. ಹಾಗಾಗಿ ನಾನು ಜಾಸ್ತಿ ಈ ಥರ ಉದ್ದಿ ಉದ್ದಿ ಮಾಡಿಬಿಡ್ತೀನಿ ರೀ ರೊಟ್ಟಿನ. ಲಟ್ಟಿಸಿ ರೊಟ್ಟಿ ಮಾಡೋದೇ ಹೆಚ್ಚು ನಾನು ಕೂಡ. ಈಗ ಮತ್ತು ಇದು ಮುಟಿಗೆ ರೊಟ್ಟಿ ಅದೆಲ್ಲ ಮಕ್ಳಿಗೆ ಮಾಡ್ಕೊಡ್ತಾರೆ ನೋಡಿರಿ, ದಪ್ಪನ ರೊಟ್ಟಿ, ಹೋ ಏನದು ಉಬ್ಬಿ ಬರೋಂಥ ರೊಟ್ಟಿ. ಆ ಥರ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ರೊಟ್ಟಿನ ಸ್ವಲ್ಪ ಹಿಟ್ಟು ಜಾಸ್ತಿನೇ ತೊಗೊಂಡಿರಿ, ಆ ಸಣ್ಣ ಸೈಜು ಉದ್ಕೋರಿ. ಈಗ ನಾನು ತೋರಿಸ್ತೀನಲ್ಲ, ಸಣ್ಣ ತೊಗೊಂಡೀನಿ. ಈ ಥರ ಉದ್ಕೊಂಡು ಸೇಮ್ ಟು ಸೇಮ್ ಅದೇ ಥರ ಬೇಯಿಸಿ ಎರಡು ಸೈಡಿನ ಬೇಯಿಸಿ ಹಾಕಬೇಕು. ಆವಾಗ ರೊಟ್ಟಿ ಅನ್ನೋದು ಸಾಫ್ಟಾಗಿ ಉಬ್ಬಿ ಬರುತ್ತೆ, ಭಾಳ ತಿನ್ನೋಕೆ ಅಷ್ಟು ರುಚಿಯಾಗಿರ್ತೈತೆ ರೀ ಈಸಿಯಾಗಿ. ಆಮೇಲೆ ಟೇಸ್ಟಿಗೆ ಕೆಲವು ಜನ ಹಾಕೋರು ಜಿಗಟು ಹಾಕಿ ಹಿಟ್ಟು ನಾದಿದ್ವಲ್ಲ, ಅಲ್ಲಿ ನಾವು ಅಲ್ಲಿ ಉಪ್ಪನ್ನ ಹಾಕಿರ್ತಾರೆ ಆ ನೀರೊಳಗೆ. ನಮ್ಮ ಸೈಡೆಲ್ಲ ನಾವು ಉಪ್ಪು ಹಾಕೋದು ಕಡಿಮೆ ರೀ. ನಾವು ಕಲ್ತಿರೋ ಮಟ್ಟಿಗೆ ಹಳ್ಳಿ ಕಡೆ ಎಲ್ಲ ಉಪ್ಪು ಹಾಕೋದಿಲ್ಲ, ರೊಟ್ಟಿಗೆ ಹಾಕ್ಬಾರ್ದು ಅಂತಲೇ ಅಂತಾರೆ. ಕೆಲವು ಸೈಡಿನ ಜನ ಹಾಕ್ತಾರಂತ ಗೊತ್ತು ನನಗೆ, ನೋಡಿ ಹಾಕೋರ್ನು. ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಬೋದು, ಏನೋ ರುಚಿ ಆಕ್ಕವು ಅಂತೇಳಿ ಹಾಕ್ತಾರೆ. ಆದ್ರೆ ನಮ್ಗೆ ಅಭ್ಯಾಸ ಇಲ್ಲ, ನಾವು ಯಾವಾಗೂ ಹಾಕೋದಿಲ್ಲ. ಜೊತೆಗೆ ಏನಾದರೂ ಸಾಂಬಾರು ರೊ ಪಲ್ಯ ಮಾಡ್ಕೊಂಡು ತಿಂದ್ರೇ ಅದು ಜೋಳದ ರೊಟ್ಟಿ ರುಚಿ. ಉಪ್ಪು ಹಾಕೋದ್ರಿಂದ ಅಂಥ ಪರಿ ಏನು ರುಚಿ ಅನ್ಸೋದಿಲ್ಲ. ಅವು ಸಪ್ಪನ್ನು ರೊಟ್ಟಿನ ಅಷ್ಟು ರುಚಿ ಇರ್ತೈತೆ, ಅದಕ್ಕೇನು ಪಲ್ಯನೂ ಬೇಡ, ಅಷ್ಟು ರುಚಿಯಾಗಿರ್ತೈತೆ ಜೋಳದ ರೊಟ್ಟಿ. ನಮ್ಗೆ ಸ್ಟೇಬಲ್ ಫುಡ್ ಅದು ಉತ್ತರ ಕರ್ನಾಟಕದವ್ರಿಗೆ, ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ ಈಗ ಇನ್ನೊಂದು ರೊಟ್ಟಿ ಹಾಕಿದ್ದೀನಿ. ಈಗ ಇದನ್ನು ಉರಿ ಮಾತ್ರ ಯಾವತ್ತೂ ಸಣ್ಣ ಇಟ್ಕೊ ಬೇಯಿಸ್ಕೊಬೇಡ್ರಿ, ರೊಟ್ಟಿನ ಜಾಸ್ತಿನೇ ಇರಬೇಕು. ಆವಾಗ ರೊಟ್ಟಿ ಬೇಯಕ್ಕೆ ಸ್ವಲ್ಪ ಟೈಮ್ನು ತೊಗೋತೈತಿ. ಹಾಗಾಗಿ ಈ ಥರ ನೋಡ್ಕೊಂಡು ನೋಡಿಕೊಂಡು ಎರಡು ಸೈಡನ್ನು ಬೇಯಿಸ್ಕೊಂಡ್ರೆ ಆಯ್ತು ನೋಡಿರಿ ಸ್ನೇಹಿತರೆ. ರೊಟ್ಟಿ ಮಾಡೋದು ಈಸಿಯಾಗಿ ಕಲ್ತ್ಕೊಂಬಿಡ್ಬೋದು. ಅದು ಉದ್ದದೇನು ಏನು ಸಾರಿ ಬಡಿಯೋದೇನು ಬೇಡ, ಬಡಿಯೋ ಅವಶ್ಯಕತೆಯೇ ಇಲ್ಲ. ಆಮೇಲೆ ನಾನು ಈ ರೊಟ್ಟಿನ ಒಂದು ತಾಸೊಳಗೆ ಒಂದು ನೂರು ನೂರು ರೊಟ್ಟಿ ಮಾಡಿದ್ದೀನಿ. ಅಷ್ಟು ಬೇಗ ಬೇಗ ಮಾಡ್ಕೋತೀನಿ. ಈ ಥರ ಪಟ ಪಟ ಮಾಡಿದ್ರೆ ಆರಾಮಾಗಿ ಮಾಡ್ಕೊಬೋದು ಒಂದು ತಾಸ್ನಾಗ. ಒಂದು ಎಂಥ ಸ್ಟಾರ್ಟಿಂಗ್ ಕಲಿತಾರಂದ್ರೆ ಒಂದು ಇಪ್ಪತ್ತು ರೊಟ್ಟಿ ಮೂವತ್ತು ರೊಟ್ಟಿ ಆದ್ರೆ ಆರಾಮ ಮಾಡ್ತಾರೆ ಲಟ್ಟಿಸೋದ್ರಿಂದ.
ನಾನು ಒಂದು ನೂರು ರೊಟ್ಟಿ ಮಾಡಿದ್ದೆ. ನೋಡ್ತಿರ್ಬೋದು ನೀವು. ಈಗ ಮತ್ತೆ ಇನ್ನೊಂದು ರೊಟ್ಟಿ ಹಾಕೀನಿ. ಇದು ಮುಡಿಗೆಗೆ ಅಂತೇಳಿ ತನುಮನಗ ಮಾಡಿಕೊಡತ್ತಿದ್ದೆ. ಇಷ್ಟೇ ಸ್ನೇಹಿತರೆ, ಮತ್ತೇನೇ ಇಲ್ಲ ರೊಟ್ಟಿ ಮಾಡೋದು, ಜೋಳದ ರೊಟ್ಟಿ ಮಾಡೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಶೇರ್ ಮಾಡಿರಿ. ಆಮೇಲೆ ಸ್ನೇಹಿತರೆ, ಜೋಳದ ರೊಟ್ಟಿ ಇದು ಈ ಥರ ರೊಟ್ಟಿ ಇದು ಬಿಟ್ರೆ ಬೇರೆ ಏನದು ಕಾಳು ಪಲ್ಯ ಆಯಿತು, ತರಕಾರಿ ಪಲ್ಯ ಆಯಿತು, ಸಾರು ಪ್ರತಿಯೊಂದಕ್ಕೂ ಮ್ಯಾಚ್ ಆಗುತ್ತೆ ಈ ಜೋಳದ ರೊಟ್ಟಿ ಜೊತೆಗೆ. ಇಂಥದ್ದೇ ಮಾಡ್ಕೊಂಡು ತಿನ್ಬೇಕು, ಅದಕ್ಕೆ ಅದು ಸೂಟ್ ಆಗುತ್ತೆ ಅನ್ನೋಂಗಿಲ್ಲ. ಪ್ರತಿಯೊಂದ್ರಾಗೂ ಹೇಳಿ ಮಾಡಿಸಿದ್ರು ರೊಟ್ಟಿ ಮಾತ್ರ, ಜೋಳದ ರೊಟ್ಟಿ ಮಾತ್ರ. ನೀವು ಯಾವ್ದ್ರಾಗ ತಿಂದರೂ ಅಷ್ಟೇ ರುಚಿಯಾಗಿರ್ತೈತಿ. ಈಗ ನಾನು ರೊಟ್ಟಿ ಮಾಡೋದೆಲ್ಲ ಮುಗೀತು ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟು ಮಸ್ತಾಗಿ ಬಂದವು ರೊಟ್ಟಿ. ಲಟ್ಟಿಸಿರೋ ರೊಟ್ಟಿಗೂ ಆಮೇಲೆ ಕೈಲೇ ತ ಬಡ್ದು ಮಾಡ್ತಾರಲ್ಲ ಆ ರೊಟ್ಟಿಗೂ ಸ್ವಲ್ಪ ವ್ಯತ್ಯಾಸ ಇರ್ತೈತೆ ರೀ. ಲಟ್ಟಿಸಿದ ರೊಟ್ಟಿ ಹೆಂಗೆ ಆಕ್ಕವು ಸ್ವಲ್ಪ ಏನು ಹೆಂಗೆ ಹೇಳಕ್ಕೆ ಬರವಲ್ದು, ಕಟಕ್ ಇದು ಬಡ್ದು ರೊಟ್ಟಿನೇ ಬೇರೆ ಇರ್ಕರಿ. ರುಚಿ ಒಳಗೂ ಡಿಫ್ರೆನ್ಸ್ ಗೊತ್ತಾಗತ್ತದ. ಹೇಳೋಕ್ಕಿಂತ ತಿಂತೀವಲ್ಲ, ಎರಡು ಥರನೂ ರೊಟ್ಟಿ ತಿಂದಿರ್ ತಿಂತೀವಲ್ಲ, ಆವಾಗ ಬೇರೆನೇ ಇರ್ತಾ ಗೊತ್ತಿರ್ತಾ. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಮಾರ್ಕ್ ಮಾರ್ಕ್ ಇರ್ತಲ್ಲ ಲಟ್ಸಿದ ರೊಟ್ಟಿ ಅಂತ ಗೊತ್ತಾಗಿರ್ತೈತೆ ರೀ. ಯಾಕಂದ್ರೆ ಕವರ್ ಕಟ್ಟಿರ್ತೀವಲ್ಲ ಲತ್ತಣಿಗೆಗೆ. ಇದಕ್ಕೆ ಬಡದ ರೊಟ್ಟಿಗೆ ಹಾಗೇನಿಲ್ಲ, ಈ ಥರ ಯಾವುದೇ ಮಾರ್ಕ್ ಇರಲ್ಲ, ಇದೇ difference. Okay, thanks for watching. ನಮಸ್ಕಾರ.